ಮಹಿಳೆಯರು ತಿಳಿಯಬೇಕಾದ ಅತಿ ಮುಖ್ಯವಾದ ಮಾತುಗಳು. ಮೊದಲಿಗೆ ಸೆಲ್ಫ್ ಅವೇರ್ನೆಸ್, ಸ್ವಪರಿಚಯ. ನೀವು ಯಾರು, ನಿಮ್ಮ ಶಕ್ತಿ, ದುರ್ಬಲತೆ, ಆಸೆ ಹಾಗೂ ಗುರಿಗಳನ್ನು ತಿಳಿದುಕೊಳ್ಳುವುದು ಬಹುಮುಖ್ಯ. ಇದು ನಿಮಗೆ ನಿರ್ಧಾರಗಳನ್ನು ಸರಿಯಾಗಿ ತೆಗೆದುಕೊಳ್ಳುವ ಶಕ್ತಿ ನೀಡುತ್ತದೆ. ಎರಡನೆಯದು ಟೈಮ್ ಮ್ಯಾನೇಜ್ಮೆಂಟ್, ಕಾಲದ ವ್ಯವಸ್ಥೆ. ಒಬ್ಬ ಮಹಿಳೆ, ಯುವತಿಯು ಸಮಯದ ಪ್ರಾಮುಖ್ಯತೆಯನ್ನು ತಿಳಿದಿರಬೇಕು. ಮನೆಯಲ್ಲಿ, ಕೆಲಸದಲ್ಲಿ, ಮಕ್ಕಳೊಂದಿಗೆ, ತನ್ನ ಕನಸುಗಳ ಪೂರೈಕೆ ಇವೆಲ್ಲದಕ್ಕೂ ಸಮಯವನ್ನು ಹೇಗೆ ಹಂಚಿಕೊಳ್ಳುವುದು ಎಂಬುದನ್ನು ಕಲಿಯಬೇಕು. ಮೂರನೆಯದು ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್, ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ. ಎಲ್ಲರ ಮಾತು ಕೇಳುವವಳಾಗಿ ಇರದೆ ಸಮಯ ಮತ್ತು ಪರಿಸ್ಥಿತಿಯ ಪ್ರಕಾರ ತಾನೇ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಅನಿವಾರ್ಯ. ನಾಲ್ಕನೆಯದು ಸೆಲ್ಫ್ ಅರ್ನಿಂಗ್, ಸ್ವಾಯತ್ತ ಆದಾಯ. ಹಣಕ್ಕಾಗಿಯೇ ಯಾರ ಮೇಲೂ ಅವಲಂಬಿಸ ಅವಲಂಬಿತರಾಗದಿರಬೇಕು. ದಿನಕ್ಕೊಂದು ದುಡಿಮೆ, ಮನೆಯಿಂದಲೇ ಮಾಡುವ ಕೆಲಸ, ಪಾರ್ಟ್ ಟೈಮ್ ಕೆಲಸ ಇವು ಕಲಿಯುವುದ ಉಪಯುಕ್ತಗಳು. ಐದನೆಯದು ಸೇವಿಂಗ್ಸ್ ಹ್ಯಾಬಿಟ್, ಉಳಿತಾಯದ ಅಭ್ಯಾಸ. ಪ್ರತಿ ತಿಂಗಳು ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಆದಾಯವನ್ನು ಉಳಿತಾಯ ಮಾಡಿ. ಇದು ಭವಿಷ್ಯದಲ್ಲಿ ಆತ್ಮವಿಶ್ವಾಸದ ಮೂಲವಾಗುತ್ತದೆ. ಆರನೆಯದು ಬೇಸಿಕ್ ಫಿನಾನ್ಷಿಯಲ್ ಲಿಟ್ರಸಿ, ಹಣಕಾಸಿನ ಜ್ಞಾನ. ಅನೇಕ ಮಹಿಳೆಯರು ಹಣದ ಬಗ್ಗೆ ತಿಳಿದಿಲ್ಲ. ಬಜೆಟ್ ಮಾಡುವುದು, ಬ್ಯಾಂಕ್ ಅಕೌಂಟ್, ಇನ್ವೆಸ್ಟ್ಮೆಂಟ್ ಆಯ್ಕೆಗಳು ಇವು ತಿಳಿದಿರಬೇಕು. ಏಳನೆಯದು ಸೆಲ್ಫ್ ರೆಸ್ಪೆಕ್ಟ್, ಆತ್ಮಗೌರವ. ಯಾರೋ ಅವಮಾನ ಮಾಡಿದಾಗ ಚಲಿಸದಿರಲು ಆತ್ಮಗೌರವ ಇರಬೇಕು. ಸಂಬಂಧಗಳಲ್ಲಿ ಸಹಿ ಅಂತರ್ಗತ ಮಿತಿಗಳ ಬಗ್ಗೆ ತಿಳಿದಿರಬೇಕು. ಟಾಕ್ಸಿಕ್ ರಿಲೇಶನ್ಶಿಪ್, ಬೇಡದಿರುವ ಸಂಬಂಧಗಳು. ಮನಸ್ಸನ್ನು ತಿನ್ನುವ, ಯಾವ ಬೆಲೆಗೂ ಬದಲಾಯಿಸದ ಸಂಬಂಧಗಳನ್ನು ಜೀವನವನ್ನು ಹಾಳು ಮಾಡುತ್ತದೆ. ಅವುಗಳಿಂದ ಹೊರಬರಲು ಧೈರ್ಯ ಇರಬೇಕು. ಒಂಬತ್ತನೆಯದು ಮೆಂಟಲ್ ಹೆಲ್ತ್ ಮೇಂಟೆನೆನ್ಸ್, ಮಾನಸಿಕ ಆರೋಗ್ಯ. ಭಾವನಾತ್ಮಕ ಚಲನೆಗಳು ಸಾಮಾನ್ಯ, ಆದರ ಆದರೆ ಉಂಟಾಗುವ ಒತ್ತಡ, ಬೇಸರ, ನಿರಾಸೆ ಇವುಗಳನ್ನು ನಿಭಾಯಿಸುವ ತಂತ್ರವನ್ನು ಹೊಂದಿರಬೇಕು. ಹತ್ತು, ದೈಹಿಕವಾಗಿ ಮಹಿಳೆಯರು ತಿಳಿಯಬೇಕಾದ ವಿಷಯಗಳು. ಮೆನ್ಸ್ಟ್ರುಯಲ್ ಹೆಲ್ತ್, ಸಹಜವಾದ ದೈಹಿಕ ಪ್ರತಿಕ್ರಿಯೆ ಬಗ್ಗೆ ಸಂಪೂರ್ಣ ಅರಿವು ಇರಬೇಕು. ಸ್ವಚ್ಛತೆ, ನಿಯಮಿತ ಕಾಲಚಕ್ರ, ಅಬ್ನಾರ್ಮಲ್ ಚೇಂಜಸ್ ಬಗ್ಗೆ ಗಮನ. ಹನ್ನೊಂದು, ಡಯಟ್ ಆ್ಯಂಡ್ ಫಿಟ್ನೆಸ್, ಶಕ್ತಿಯುಳ್ಳ ಮತ್ತು ಆರೋಗ್ಯಕರ ದೇಹ ಯಶಸ್ಸಿಗೆ ಅಗತ್ಯವಿದೆ. ಸಮತೋಲನ ಆಹಾರ, ನಿತ್ಯ ವ್ಯಾಯಾಮ, ಅಭ್ಯಾಸ, ನಿದ್ರೆ ಎಲ್ಲವೂ ಮುಖ್ಯ. ಹನ್ನೆರಡು, Regular checkups and self care. ಮಾಮೂಲಿ ತಪಾಸಣೆ, hormone imbalance, P C O D, thyroid ಮುಂತಾದ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ಈ ಎಲ್ಲ ವಿಷಯಗಳು ಮಹಿಳೆಯೊಬ್ಬಳಿಗೆ ತಾನಾಗಿಯೇ ಬಲವಾಗಿ ನಿಲ್ಲಲು ಸಹಾಯ ಮಾಡುತ್ತವೆ. ಇವು ನಿಮ್ಮ ಭವಿಷ್ಯವನ್ನು ರೂಪಿಸುವಂತಹ ಜ್ಞಾನಗಳು. ಇವು ತಿಳಿದು ಅನುಸರಿಸಿ ನಿಮ್ಮ ಜೀವನದಲ್ಲಿ ಪ್ರಭಾವ ಬದಲಾವಣೆಗಳನ್ನು ತೋರುತ್ತದೆ. ಈ ಸಲಹೆಗಳು ಉಪಯುಕ್ತವಾದರೆ ಈ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನಷ್ಟು ಇಂತಹ ಸಲಹೆಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.